ಪೆನ್ನು ಮತ್ತು ಕಾಗದ ಸಿಕ್ಕುವಾಗ ಏನಾದರೂ ಗೀಚೋದು, ಅದೊಂದು ಸೀನ್ ಆಗಿ ಬಿಡೋದು ಅಲ್ಲಿ ಬ್ಯಾಂಗ್ಳೂರಲ್ಲಿ.
ಓಕೆ. ಓಹ್! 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 ನಿಮ್ಮ ಕೂದಲು ನಿಮ್ಮನ್ನು ನೋಡಿದಾಗ ಕನ್ನಡದ ಸುಪ್ರಸಿದ್ಧ ಸಂಗೀತ ನಿರ್ದೇಶಕ ಗುರುಕಿರಣ್ ನೆನಪಾಗ್ತಾರೆ.
ನಾವು ನಾಟಕ ಎಲ್ಲ ಬುಡ್ನ್ಯ
ಹ್ಮ್. ಹ್ಮ್.
ಎತ್ತು ಯಾರ ಹತ್ರ ಕೇಳೋದು? ಗುರುಕಿರಣ್ ಹತ್ರ ಕೇಳೋದು.
<laughs> ನಾಟಕ ಬಿಟ್ಟೆ.
ದಾನೆ ಸಿನಿಮಾ ಒಂಜಿ
ಯಾವತ್ತು ಎಲ್ಲೂ ಮಾತಾಡದೆ ಬಾಯಿ ಮುಚ್ಕೊಂಡು ಹೇಗೆ ಕೂತಿದ್ದೀರಿ?
ನೋ ಕಮೆಂಟ್. ರಂಗಭೂಮಿಯಷ್ಟು ನನಗೆ ಅನ್ನ ಕೊಟ್ಟಿದ್ದೆ ರಂಗಭೂಮಿಯಷ್ಟು ಪ್ರೀತಿ ನನಗೆ ಸಿನಿಮಾದಲ್ಲಿಲ್ಲ.
ನೀವು ಅಟ್ಲೀಸ್ಟ್ ಕರಾವಳಿ ಭಾಗದಲ್ಲಂತೂ ನೀವು ಹೋಗದ ಊರುಗಳಿಲ್ಲ, ಹೋಗದ ಕೇರಿಗಳಿಲ್ಲ.
ಇಲ್ಲ, ನಾವು ಅವರಿಗೆ ಪ್ರೀತಿ ತೋರಿಸದಿದ್ರೆ ಅದು ಒಂದು ಬಹಳ ದೊಡ್ಡ ದ್ರೋಹ ಅದು.
ನೀವೇ ಹೇಳೋ ಹಾಗೆ ನಿಮ್ಮನ್ನ ಬೆಳೆಸಿದ್ದು ಸರ್ವಧರ್ಮದ ಕಲಾಭಿಮಾನಿಗಳು. ಈ ಅಭಿಮಾನಿಗಳ ಪರಾಕಾಷ್ಠೆ ಅಂತ ಇರುತ್ತೆ ನೋಡಿ ಸರ್.
100. ಹೌದು ಹೌದು. Thank you Avinash. ನನಗೆ ಮನೆಯಲ್ಲಿ ಕೂತು ಮಾತಾಡೋದಾಗಾಯ್ತು, ಕೂತು ಮಾತು ಒಳ್ಳೆಯ ಕಾನ್ಸೆಪ್ಟ್, ಮತ್ತು ಮುಕ್ತವಾಗಿ ಮಾತಾಡಲಿಕ್ಕೆ ಭಾಳ ಖುಷಿ ಆಗ್ತದೆ, ಅದು ಸಹ ಅವಿನಾಶ್ ಜೊತೆ.
ಹ್ಮ್. ಹ್ಮ್. Thank you.
Thank you, thank you Varthabharati, ಧನ್ಯವಾದಗಳು, ನಮಸ್ಕಾರ.